ಶ್ರೀರಾಮಲಲ್ಲ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭ ಆಗಿದೆ. ಇಡೀ Ayodhya ಜಗಮಗಿಸ್ತಾ ಇದೆ. ತಮ್ಮದೇ ಆದಂತಹ ರೀತಿಯಲ್ಲಿ ಕೆಲವು ಭಕ್ತರು ಸೇವೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲೊಬ್ರು ಭಕ್ತರಿದ್ದಾರೆ, ಅವರು ಮರಳು ಕಲಾಕೃತಿಯ ಮೂಲಕ ತಮ್ಮ ಸೇವೆಯನ್ನ, ತಮ್ಮ ಭಕ್ತಿಯನ್ನ ಪ್ರಚುರಪಡಿಸ್ತಾ ಇದ್ದಾರೆ. ನೋಡಬಹುದು, ಮರಳು ಕಲಾಕೃತಿಯ ಮೂಲಕ ರಾಮಾಯಣದ ಕೆಲವು ದೃಶ್ಯಗಳನ್ನ ಚಿತ್ರಿಸುವಂತಹ ಪ್ರಯತ್ನವನ್ನ ಇಲ್ಲೊಬ್ರು ಭಕ್ತರು ಮಾಡಿದ್ದಾರೆ. ಇದು ಇರ್ತಕ್ಕಂಥದ್ದು Ayodhya ಯ ಲತಾ ಮಂಗೇಶ್ಕರ್ ಸರ್ಕಲ್ ಏನಿದೆ ಧರ್ಮಪಥ್ನಲ್ಲಿ, ಆ ಒಂದು ರಸ್ತೆಯ ಬದಿಯಲ್ಲಿ ಒಂದು ಮರಳು ಕಲಾಕೃತಿಯನ್ನ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಶ್ರೀರಾಮ ಆ ಶ್ರೀರಾಮನ ಚಿತ್ರಣವನ್ನ ಬಿಡಿಸಲಾಗಿದೆ. ಅದ್ರ ಜೊತೆಗೆ ಅಳಿಲು, ಆ ರಾಮಾಯಣದಲ್ಲಿ ಅಳಿಲು ಸೇವೆ ಅನ್ನುವಂತಹದ್ದು, ಶ್ರೀರಾಮ ಸೇತುವನ್ನ ನಿರ್ಮಾಣ ಮಾಡಲಿಕ್ಕೆ ಅಳಿಲು ಸೇವೆ ಕೂಡ ಬಹಳಷ್ಟು ಮುಖ್ಯ ಆಗಿತ್ತು. ಹಾಗಾಗಿ ಅಳಿಲಿನ ಚಿತ್ರಣವನ್ನ ಆ ಚಿತ್ರಿಸಲಾಗಿದೆ. ಅದ್ರ ಜೊತೆಗೆ ರಾಮ ಸೇತುವನ್ನ ನಿರ್ಮಾಣ ಮಾಡಲಿಕ್ಕೆ ಕಲ್ಲುಗಳನ್ನು ಕೂಡ ಬಳಸಲಾಗಿತ್ತು. ಆ ಕಲ್ಲುಗಳಲ್ಲೂ ಕೂಡ ಇಲ್ಲಿ ಚಿತ್ರಣವನ್ನ ಮಾಡಲಾಗಿದೆ. ಸಮುದ್ರ, ಸಮುದ್ರಕ್ಕೆ ಕಟ್ಟಿರ್ತಕ್ಕಂತಹ ಸೇತುವೆ, ಅದ್ರ ಜೊತೆಗೆ ಸೇತುವೆ ಮೇಲೆ Rama Mandira ಇದೆ ಅನ್ನುವಂತಹ ನಿಟ್ಟಿನಲ್ಲಿ
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Rama Mandira ದ ಮೇಲೆ ಅಳಿಲಿನ ಚಿತ್ರ ಚಿತ್ರಿಸಲಾಗಿದೆ. ಅದ್ರ ಜೊತೆಗೆ ನೋಡಬಹುದು, ರಾಮ ಅಳಿಲನ್ನ ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂತಹ ಚಿತ್ರ ಕೂಡ ಇದೆ. ಮುಖ್ಯವಾಗಿ ಸರಯೂ ನದಿಯಿಂದ ತಂದಿರತಕ್ಕಂತಹ ಮರಳನ್ನ ಇಲ್ಲಿ ಬಳಕೆ ಮಾಡಿ ಮರಳಿನ ಕಲಾಕೃತಿಯನ್ನ ಮಾಡಲಾಗಿದೆ. ಈ ಮರಳಿನ ಕಲಾಕೃತಿಯನ್ನ ಮಾಡಿರೋರಲ್ಲಿ ಆದಿತ್ಯ ಯಾದವ್, ಇವರು ಉತ್ತರ ಪ್ರದೇಶದವರೇ, ಬಲಿಯಾ ಜಿಲ್ಲೆಯವರು. ಈ ಒಂದು ಮರಳಿನ ಕಲಾಕೃತಿಯನ್ನು ಮಾಡಿದ್ದಾರೆ. ಇವ್ರನ್ನ ಮಾತಾಡ್ಸಿ ಹೋಗ್ತೀನಿ. ಏ ಕಲಾಕೃತಿ ಕ್ಯೂ ಬನಾಯ ಆಪ್ನೆ?
जी, हम लोग का उद्देश्य ये है कि उस समय जब भगवान श्री राम का सहयोग गिलहरी कर रही थी अ, सेतु निर्माण में, वैसे ही हम लोग अ, मंदिर निर्माण में छोटे-छोटे सहयोग से मंदिर का पूरा अ, निर्माण करना चाहते हैं, जैसे कि हम लोग का भी सहयोग हो मंदिर निर्माण में। जी।
ये सैंड कहाँ से लेके आए आपने?
जी, ये Ayodhya का ही सैंड है। अ, दो टाली या ट्रैक्टर टाली से दो टाली ये सैंड है। जी।
अच्छा, कितने लोग एक कलाकृति बनाए आप?
जी, इस कलाकृति को उभारने के लिए हम लोग का छः लोगों का सहयोग हुआ, जिसमें रुपेश भी हमारे मेन आर्टिस्ट हैं, उनके अंडर हम लोग काम करते हैं। जी।
आपका माइंड में क्यों आया ऐसा कलाकृति Ayodhya में बनने के लिए?
जी, पाँच सौ वर्षों से हमारे राम जी का मंदिर बन नहीं रहा है, उसमें कोई सहयोग नहीं कर रहा था, तो इस बार बन रहा है, उसमें हम लोग भी चाहते हैं कि ये सारा विश्व जाने कि हम लोग का राम मंदिर बन रहा है और पाँच सालों की मेहनत आज कामयाब होने वाली है बाईस तारीख को प्राण प्रतिष्ठा के बाद। तो जी।
ಇದರ ಕಲಾಕೃತಿಯನ್ನ ಮಾಡಿರುವಂತಹ ಆದಿತ್ಯ ಯಾದವ್ ಅವರು ಹೇಳ್ತಿದ್ದಾರೆ, ಐದು ಐದು ನೂರು ವರ್ಷಗಳಿಂದ Ayodhya ಯಲ್ಲಿ Rama Mandira ನಿರ್ಮಾಣ ಆಗ್ಬೇಕಾಗಿತ್ತು, ಆದ್ರೆ ಆ ಥರದ ಒಂದು ವ್ಯವಸ್ಥೆ ಇಲ್ಲಿ ಆಗಿರ್ಲಿಲ್ಲ. ಆದ್ರೆ ಈಗ Rama Mandira ನಿರ್ಮಾಣ ಆಗ್ತಾ ಇದೆ. ಕೋಟಿ ಕೋಟಿ ರಾಮ ಭಕ್ತರ ಕನಸು ನನಸಾಗ್ತಾ ಇದೆ. ನನ್ನದು ಒಂದು ಕೂಡ ಒಂದು ಸೇವೆ, ನನ್ನದು ಕೂಡ ಒಂದು ಭಕ್ತಿ. ಹಾಗಾಗಿ ಆ, Ayodhya ಯಲ್ಲಿ ಈ ತರದ ಒಂದು ಆ, ಮರಳಿನ ಕಲಾಕೃತಿಯನ್ನ ಮಾಡಿದ್ದೇನೆ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ಆ, ಅನೇಕ ಭಕ್ತರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ತಮ್ಮದೇ ಆದ ರೀತಿಯಲ್ಲಿ ಸೇವೆ ಭಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, Ayodhya.